ಹಲೋ, ನಮಸ್ತೆ ಎಲ್ರಿಗೂ. ನಾವು ಯಾವುದೇ ಥರದ ಸ್ಕಿನ್ ಕೇರ್ ಪ್ರಾಡಕ್ಟ್ಗಳನ್ನು ಉಪಯೋಗ ಮಾಡಲಿ ಅಥವಾ ಯಾವುದೇ ಥರದ ಮೇಕ್ ಮೇಕಪ್ ಕ್ರೀಮ್ಗಳನ್ನು ಉಪಯೋಗ ಮಾಡಲಿ, ನಮಗೆ ಬೆಸ್ಟ್ ರಿಸಲ್ಟ್ ಸಿಗಬೇಕು ಅಂತಂದರೆ ಮೊದಲನೆಯದಾಗಿ ನಮ್ಮ ಸ್ಕಿನ್ ಟೈಪ್ ಯಾವುದು ಅಂತ ತಿಳ್ಕೊಳ್ಳೋದು ತುಂಬಾ ಮುಖ್ಯ. ನಮ್ಮ ಸ್ಕಿನ್ ಟೈಪ್ಗೆ ಅನುಗುಣವಾಗಿ ನಾವು ಆ ಕ್ರೀಮ್ಗಳನ್ನು, ಆ ಪ್ರಾಡಕ್ಟ್ಗಳನ್ನು ಉಪಯೋಗ ಮಾಡೋದು ತುಂಬಾ ಮುಖ್ಯ. ಹಾಗಾದರೆ ನಮ್ಮ ಸ್ಕಿನ್ ಟೈಪ್ ಯಾವುದು ಅಂತ ತಿಳ್ಕೊಳ್ಳೋದು ಹೇಗೆ? ನಾವೇನಾದರೂ ಸ್ಕಿನ್ ಡಾಕ್ಟರ್ಗಳ ಹತ್ರ ಹೋಗಬೇಕಾ ಅಥವಾ ಮನೆಯಲ್ಲೇ ತಿಳ್ಕೊಬೋದಾ? ಇದಕ್ಕಂತೂ ಅದ್ಭುತವಾಗಿರುವಂಥ ಒಂದು ಸಿಂಪಲ್ ಟಿಪ್ಸ್ ಇದೆ. ಮನೆಯಲ್ಲಿ ನೀವೇ ಚೆಕ್ ಮಾಡಿ ನಿಮ್ಮ ಸ್ಕಿನ್ ಟೈಪ್ ಯಾವುದು ಅಂತ ತಿಳ್ಕೊಬೋದು. ಒಂದು ಅದ್ಭುತವಾಗಿರುವಂಥ ಟಿಪ್ಸನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ಇದರಿಂದ ಯಾರು ಬೇಕಾದರೂ ನಿಮ್ಮ ಸ್ಕಿನ್ ಟೈಪ್ ಯಾವುದು ಅಂತ ನೀವು ಮನೆಯಲ್ಲೇ ಚೆಕ್ ಮಾಡ್ಬೋದು. ಇದು ಯಾಕೆ ತುಂಬ ಮುಖ್ಯ, ನಮ್ಮ ಸ್ಕಿನ್ ಟೈಪನ್ನು ನಾವು ತಿಳ್ಕೊಳ್ಳೋದು ಯಾಕೆ ತುಂಬ ಮುಖ್ಯ ಅಂತಂದರೆ, ನೀವು ಫಾರ್ ಎಕ್ಸಾಂಪಲ್ ನೀವು ಸ್ಕಿನ್ ಕೇರ್ ಪ್ರಾಡಕ್ಟ್ಗಳನ್ನು ಉಪಯೋಗ ಮಾಡ್ತೀರಿ ಅಂತ ಇಟ್ಕೊಳ್ಳಿ. ಅಂದರೆ ಮಾಯ್ಶ್ಚರೈಸರ್ ಇರ್ಬೋದು, ಡೇ ಕ್ರೀಮ್ಗಳಿರ್ಬೋದು, ವೈಟ್ನಿಂಗ್ ಕ್ರೀಮ್ಗಳಿರ್ಬೋದು, ಅಥವಾ ಸನ್ಸ್ಕ್ರೀನ್ ಲೋಷನ್ ಇರ್ಬೋದು. ಇದೆಲ್ಲದಕ್ಕೂ ಏನಂತಂದರೆ ಬೇರೆ ಬೇರೆ ಸ್ಕಿನ್ ಟೈಪ್ ಅವರಿಗೆ ಬೇರೆ ಬೇರೆ ಥರದ ಕ್ರೀಮ್ಗಳಿರುತ್ತೆ. ನೀವು ನಿಮ್ಮ ಸ್ಕಿನ್ ಟೈಪ್ಗೆ ಅನುಗುಣವಾಗಿರುವಂತಹ ಸರಿ ಹೊಂದುವಂತಹ ಕ್ರೀಮ್ಗಳನ್ನು ಉಪಯೋಗ ಮಾಡಿದರೆ ನಿಮಗೆ ರಿಸಲ್ಟ್ ಪರ್ಫೆಕ್ಟಾಗಿ ಸಿಗುತ್ತೆ, ರಿಸಲ್ಟ್ ಅದ್ಭುತವಾಗಿ ಸಿಗುತ್ತೆ. ನಿಮ್ಮದು ಆಯಿಲ್ ಸ್ಕಿನ್ ಆದರೆ ನೀವು ಆಯಿಲ್ ಸ್ಕಿನ್ಗೆ ಸೆಟ್ ಆಗುವಂತಹ ಮಾಯ್ಶ್ಚರೈಸರನ್ನೇ ಉಪಯೋಗ ಮಾಡಬೇಕು, ಆಯಿಲ್ ಸ್ಕಿನ್ಗೆ ಸೆಟ್ ಆಗುವಂತಹ ಡೇ ಕ್ರೀಮನ್ನೇ ಉಪಯೋಗ ಮಾಡಬೇಕು, ಆಯಿಲ್ ಸ್ಕಿನ್ಗೆ ಸೆಟ್ ಆಗುವಂತಹ ಫೇಸ್ ವೈಟ್ನಿಂಗ್ ಕ್ರೀಮನ್ನೇ ಉಪಯೋಗ ಮಾಡಬೇಕು. ಸನ್ಸ್ಕ್ರೀನ್ ಲೋಷನ್ ಕೂಡ ಅಷ್ಟೇ, ಆಯಿಲ್ ಸ್ಕಿನ್ಗೆ ಸೆಟ್ ಆಗುವಂತಹ ಕ್ರೀಮನ್ನೇ ಉಪಯೋಗ ಮಾಡಿದರೆ ನಿಮಗೆ ರಿಸಲ್ಟ್ ಅದ್ಭುತವಾಗಿರುತ್ತೆ. ಇಲ್ದಿದ್ರೆ ನಿಮಗೆ ಏನಾದರೂ ಅಂದರೆ ಅಷ್ಟೊಂದು ಕೆಲವರಿಗೆ ಬೇರೆ ಬೇರೆ ಥರದ ಕ್ರೀಮ್ಗಳನ್ನು ಉಪಯೋಗ ಮಾಡಿದಾಗ ಅಷ್ಟೊಂದು ಸೆಟ್ ಆಗಲ್ಲ. ಅದು ಯಾಕೆ ಸೆಟ್ ಆಗಲ್ಲ ಅಂತಂದರೆ ನಮ್ಮ ಸ್ಕಿನ್ ಟೈಪ್ ಯಾವುದು ಅಂತ ಚೆಕ್ ಮಾಡದೆ ನಾವು ಸಿಕ್ಕ ಕ್ರೀಮ್ಗಳನ್ನೆಲ್ಲ ಉಪಯೋಗ ಮಾಡುವಂಥದ್ದು. ಆದ್ದರಿಂದ ನಮ್ಮ ಸ್ಕಿನ್ ಟೈಪ್ ಯಾವುದು ಅಂತ ತಿಳ್ಕೊಂಡು ಅದರ ಅನುಸಾರವಾಗಿ ನಾವು ಕ್ರೀಮನ್ನು ಅಥವಾ ಸಿನ್ಸ್ ಸನ್ಸ್ ಅಂದರೆ ಸಾರಿ ಸ್ಕಿನ್ ಕೇರ್ ರುಟೀನ್ಸ್ ಅಥವಾ ಸ್ಕಿನ್ ಕೇರ್ ಪ್ರಾಡಕ್ಟ್ಗಳನ್ನು ಉಪಯೋಗ ಮಾಡಿದರೆ ತುಂಬ ಬೆಸ್ಟ್. ಇದು ಮೇಕಪ್ ಪ್ರಾಡಕ್ಟ್ಗಳಿಗೆ ಅಥವಾ ಮೇಕಪ್ ಕ್ರೀಮ್ಗಳಿಗೆ ಕೂಡ ಅಪ್ಲೈ ಆಗುತ್ತೆ. ಯಾಕಂತಂದರೆ ಮೇಕಪ್ ನಿಮಗೆ ತುಂಬ ಸೆಟ್ ಆಗಬೇಕು, ಪರ್ಫೆಕ್ಟಾಗಿ ಸೆಟ್ ಆಗಬೇಕು, ನೀವು ಸೂಪರಾಗಿ ಕಾಣಬೇಕು ಅಂತಂದರೆ ನೀವು ನಿಮ್ಮ ಸ್ಕಿನ್ ಟೈಪಿಗೆ ಸೆಟ್ ಆಗುವಂತಹ ಮೇಕಪ್ಗಳನ್ನೇ ಅಥವಾ ಮೇಕಪ್ ಪ್ರಾಡಕ್ಟ್ಗಳನ್ನೇ ಉಪಯೋಗ ಮಾಡಬೇಕು. ಇಲ್ದಿದ್ರೆ ತುಂಬ ಸರಿ ನೀವು ಅಬ್ಸರ್ವ್ ಮಾಡಿರ್ತೀರ, ಕೆಲವರು ಮೇಕಪ್ ಮಾಡಿದಾಗ ಪ್ಯಾಚ್ ಪ್ಯಾಚ್ ಆಗಿ ಕಾಣೋದು, ತುಂಬ ವಿಚಿತ್ರವಾಗಿ ಕಾಣೋದು, ಅಥವಾ ತುಂಬ ಬೇಗ ಹೋಗೋದು, ಇದೆಲ್ಲ ಆಗುತ್ತೆ. ಆದ್ದರಿಂದ ಆದಷ್ಟು ನಿಮ್ಮ ಸ್ಕಿನ್ ಟೈಪ್ ಯಾವುದು ಅಂತ ತಿಳ್ಕೊಂಡು ಅದಕ್ಕೆ ಅನುಸಾರವಾಗಿ ಸ್ಕಿನ್ ಕೇರ್ ಪ್ರಾಡಕ್ಟ್ ಹಾಗೂ ಮೇಕಪ್ ಪ್ರಾಡಕ್ಟ್ಗಳನ್ನು ಉಪಯೋಗ ಮಾಡಿ ನಿಮಗೆ ರಿಸಲ್ಟ್ ಅದ್ಭುತವಾಗಿ ಸಿಗುತ್ತೆ. ಈಗ ಈ ಸ್ಕಿನ್ ಟೈಪ್ ಹೇಗೆ ಅಂತ ತಿಳ್ಕೊಳ್ಳೋದು ಹೇಗೆ? ತುಂಬ ಸಿಂಪಲ್, ತುಂಬ ಸಿಂಪಲ್ ಅಂದರೆ ತುಂಬ ಸಿಂಪಲ್. ಮನೆಯಲ್ಲಿ ನೀವು ಮಾಡ್ಬೋದು. ನಾನು ಹೇಳೋದನ್ನು ಗಮನವಿಟ್ಟು ಕೇಳಿ. ಮೊದಲನೆಯದಾಗಿ ಮುಖನ ಕ್ಲೀನಾಗಿ ತೊಳ್ಕೊಳ್ಳಿ. ನೀವು ಫೇಸ್ ವಾಶ್ ಉಪಯೋಗ ಮಾಡ್ಕೊಂಡು ಬೇಕಾದರೂ ತೊಳ್ಕೊಬೋದು, ಅಥವಾ ಸೋಪ್ ಯೂಸ್ ಮಾಡ್ತೀರಾ ಅಂತಂದರೆ ಅದನ್ನು ಬೇಕಾದರೂ ಉಪಯೋಗ ಮಾಡಿಕೊಂಡು ಒಂದ್ಸರಿ ಮುಖನ ಕ್ಲೀನಾಗಿ ತೊಳ್ಕೊಳ್ಳಿ. ಕ್ಲೀನಾಗಿ ತೊಳ್ಕೊಂಡು ಮುಖನ ಒರೆಸ್ಬಿಟ್ಟು ಒಂದು ಅರ್ಧ ಗಂಟೆ ಬಿಡಬೇಕು. ಯಾವುದೇ ಕ್ರೀಮ್ ಹಚ್ಚೋಂಗಿಲ್ಲ, ಯಾವುದೇ ಮಾಯ್ಶ್ಚರೈಸರ್ ಹಚ್ಚೋಂಗಿಲ್ಲ, ಅರ್ಧ ಗಂಟೆ ಬಿಡಬೇಕು.
ಅರ್ಧ ಗಂಟೆ ಬಿಟ್ಟಾದ ನಂತರ ಕನ್ನಡಿ ಎದುರಿಗೆ ನಿಂತ್ಕೊಳ್ಳಿ. ಕನ್ನಡಿ ಎದುರಿಗೆ ನಿಂತ್ಕೊಂಡು ನಿಮ್ಮ ಮುಖನ ನೀವು ಅಬ್ಸರ್ವ್ ಮಾಡಬೇಕು. ಆಯಿಲ್ ಸ್ಕಿನ್ ಆದರೆ ಅರ್ಧ ಗಂಟೆ ಅಥವಾ ಒಂದು ಗಂಟೆ, ಅರ್ಧದಿಂದ ಒಂದು ಗಂಟೆ ಆದರೂ ನೀವು ಗ್ಯಾಪ್ ಕೊಡಬೇಕು. ಮುಖ ತೊಳೆದಾದ ನಂತರ, ಒರೆಸಿ ಆದ ನಂತರ ಯಾವುದೋ ಕ್ರೀಮ್ ಹಚ್ಚೋಂಗಿಲ್ಲ. ಅರ್ಧ ಗಂಟೆ ಹಾಗೇನೆ ಮುಖನ ಬಿಟ್ಟು ಅರ್ಧ ಗಂಟೆ ಆದ ನಂತರ ಅಥವಾ ಒಂದು ಗಂಟೆ ಆದ ನಂತರ ನಿಮ್ಮ ಮುಖನ ಕನ್ನಡಿ ಮುಂದೆ ಮುಂದೆ ನಿಂತ್ಕೊಂಡು ಅಬ್ಸರ್ವ್ ಮಾಡಬೇಕು. ಏನನ್ನು ಅಬ್ಸರ್ವ್ ಮಾಡಬೇಕು ಅಂತಂದರೆ ಮುಖದಲ್ಲಿ ಏನಾದರೂ ಎಣ್ಣೆ ಅಂಶ ಇದೆಯಾ ಅಂತ. ಒಂದು ವೇಳೆ ಮುಖದಲ್ಲಿ ಎಣ್ಣೆ ಅಂಶ ಅಂದರೆ ಶೈನಿಂಗ್ ಶೈನಿಂಗ್ ಇದ್ರೆ, ಗ್ರಿಸಿ ಗ್ರಿಸಿ ಇದ್ರೆ ಖಂಡಿತವಾಗ್ಲೂ ನಿಮ್ಮದು oil skin. Especially T zone ಅಂತ ಹೇಳ್ತಾರೆ, ಹಣೆ ಮತ್ತು ಮೂಗು ಮತ್ತು ಇದು ಚಿನ್ನ. ಈ ಟಿ ಝೋನಲ್ಲಿ ಜಾಸ್ತಿ ಎಣ್ಣೆ ಪಸೆ ಇದೆ, ಈಗ ಕೈಯಲ್ಲಿ ಮುಟ್ದಾಗ್ಲೂ ಎಣ್ಣೆ ಪಸೆ ಗ್ರೀಸ್ ಗ್ರೀಸ್ ಬರುತ್ತೆ. ಅಥವಾ ಇನ್ನೊಂದಿದೆ, ಅದು ನೆಕ್ಸ್ಟ್ ಹೇಳ್ತೇನೆ. ಹಾಗೆ ನಿಮಗೆ ಅಂದರೆ ಶೈನಿಂಗ್ ಇದೆ, ಜಾಸ್ತಿ ಎಣ್ಣೆ ಎಣ್ಣೆ ಪಸೆ ಇದೆ ಅಂತಂದರೆ ಖಂಡಿತವಾಗ್ಲೂ ನಿಮ್ಮದು oil skin. So oil skin ಹೇಗೆ ಅಂತ ಚೆಕ್ ಮಾಡೋದು ಕ್ಲಿಯರ್. ಒಂದು ವೇಳೆ ಒಂದು ಗಂಟೆ ಆದ ನಂತರ ನೀವು ಮುಖನ ಅಬ್ಸರ್ವ್ ಮಾಡಿದಾಗ ಮುಖದಲ್ಲಿ ಎಲ್ಲೂ ಆಯಿಲ್ ಇಲ್ಲ, ಮುಖ ಸ್ವಲ್ಪ ಟೈಟ್ ಆದಾಗ ಅನ್ಸುತ್ತೆ ಅಥವಾ ಸ್ವಲ್ಪ ಡ್ರೈ ಡ್ರೈ ಅನ್ನಿಸುತ್ತೆ ಅಂತಂದರೆ ಖಂಡಿತವಾಗ್ಲೂ ನಿಮ್ಮದು ಡ್ರೈ ಸ್ಕಿನ್. ಮುಖ ತೊಳೆದಾದ ನಂತರ ಒಂದು ಗಂಟೆ ತನಕ ಕೂಡ ನೀವು ಅಬ್ಸರ್ವ್ ಮಾಡ್ತೀರಾ, ಒಂದು ಗಂಟೆ ಆದ ನಂತರ ಒಂದು ಚೂರು ಮುಖದಲ್ಲಿ ಎಲ್ಲೂ ಆಯಿಲ್ ಅಂಶ ಇಲ್ಲ, ಒಂಚೂರು ಶೈನಿಂಗ್ ಆಗ್ತಾ ಇಲ್ಲ, ಫುಲ್ ಡ್ರೈ ಡ್ರೈ ಫೀಲ್ ಆಗ್ತಾ ಇದೆ ಅಂತಂದ್ರೆ ಖಂಡಿತವಾಗ್ಲೂ ನಿಮ್ಮ ಮುಖ ಡ್ರೈ ಸ್ಕಿನ್, ಸಾರಿ ನಿಮ್ಮ ಸ್ಕಿನ್ ಡ್ರೈ ಸ್ಕಿನ್. ಈಗ ಕಾಂಬಿನೇಷನ್ ಸ್ಕಿನ್ ಅಂತ ಹೇಳ್ತಾರೆ. ಅಂದ್ರೆ ಕೆಲವ್ರದ್ದು ಕೆಲವು ಕಡೆಗಳಲ್ಲಿ ಡ್ರೈ ಅಂತ ಫೀಲ್ ಆಗುತ್ತೆ, ಕೆಲವು ಕಡೆಗಳಲ್ಲಿ ಆಯಿಲಿ ಫೀಲ್ ಆಗುತ್ತೆ. ಅಂದ್ರೆ ಎಸ್ಪೆಷಲಿ ಮೂಗು, ಹಣೆ, ಸಾರಿ ಹಣೆ, ಮೂಗು ಮತ್ತೆ ಈ ಗಲ್ಲ ಏನಿದೆ, ಚಿನ್ನಿ ಏನಿದೆ, ಇಲ್ಲೊಂದು ಸ್ವಲ್ಪ ಲೈಟ್ ಆಗಿ ಆಯಿಲಿ ಆಯಿಲಿ ಅನ್ನಿಸುತ್ತೆ. ಬೇರೆ ಎಲ್ಲ ಕೂಡ ಎಲ್ಲ ಕಡೆ ಅಷ್ಟು ಆಯಿಲಿ ಇಲ್ಲ, ನಾರ್ಮಲ್ ಅಂತ ಅನ್ನಿಸಿದ್ರೆ ನಿಮ್ದು ಕಾಂಬಿನೇಷನ್ ಸ್ಕಿನ್. ಅಂದ್ರೆ ನಿಮ್ದು ಆಯಿಲ್ ಸ್ಕಿನ್ನು ಹೌದು, ಡ್ರೈ ಸ್ಕಿನ್ ಹೌದು, ಅದಕ್ಕೆ ಕಾಂಬಿನೇಷನ್ ಸ್ಕಿನ್ ಅಂತ ಹೇಳ್ತೀವಿ. ಕೆಲವು ಕಡೆ ಮಾತ್ರ ಆಯಿಲ್ ಅಂಶ ಇರುತ್ತೆ, ಕೆಲವು ಕಡೆ ಡ್ರೈ ಇರುತ್ತೆ ಅಂತಂದ್ರೆ ನಿಮ್ದು ಕಾಂಬಿನೇಷನ್ ಸ್ಕಿನ್. ಇನ್ನು ಕೊನೆಯದಾಗಿ ನಿಮ್ದು ಸೆನ್ಸಿಟಿವ್ ಸ್ಕಿನ್, ನಾರ್ಮಲ್ ಸ್ಕಿನ್ ಹೇಗೆ ಅಂತ ಗೊತ್ತಾಗೋದು ಅಂತಂದ್ರೆ ಒಂದು ಗಂಟೆ ಆದ ನಂತರನು ತುಂಬಾ ಡ್ರೈನೂ ಅನ್ನಿಸ್ತಿಲ್ಲ, ತುಂಬಾ ಆಯಿಲು ಅನ್ನಿಸ್ತಿಲ್ಲ, ನಾರ್ಮಲ್ ಆಗಿದೆ. ಸಿಕ್ಕಾಪಟ್ಟೆ ಡ್ರೈನೂ ಇಲ್ಲ, ಸಿಕ್ಕಾಪಟ್ಟೆ ಆಯಿಲು ಇಲ್ಲ, ನಾರ್ಮಲ್ ಆಗಿದೆ ಅಂತಂದ್ರೆ ನಿಮ್ದು ನಾರ್ಮಲ್ ಸ್ಕಿನ್. ಇನ್ನು ಸೆನ್ಸಿಟಿವ್ ಸ್ಕಿನ್ ಏನು ಅಂತಂದ್ರೆ ಐದು ಟೈಪ್ ಇರುತ್ತೆ: oil skin, dry skin, combination skin, normal skin ಮತ್ತೆ ಸೆನ್ಸಿಟಿವ್ ಸ್ಕಿನ್. ಸೆನ್ಸಿಟಿವ್ ಸ್ಕಿನ್ ಏನು ಅಂತಂದ್ರೆ ಮುಖ ತೊಳೆದು ಒಂದು ಗಂಟೆ ಆದ ನಂತರ ನಿಮ್ಗೆ ಕೆನ್ನೆ ಹತ್ರ ಸ್ವಲ್ಪ ರೆಡ್ ರೆಡ್ ಇದೆ, ತುಂಬಾ ಅಂದ್ರೆ ತುಂಬಾ ಒಂದ್ ಸ್ವಲ್ಪ ಇರಿಟೇಷನ್, ಏನಾದ್ರೂ ಒಂದ್ ಸ್ವಲ್ಪ ಇರಿಟೇಷನ್ ಆಗುತ್ತೆ, ಸ್ವಲ್ಪ ತುರ್ಸಿದಂಗೆ ಆಗುತ್ತೆ, ಅಥವಾ ಬಿಸಿಲಿಗೆ ಹೋದ ತಕ್ಷಣ ನಿಮ್ಮ ಮುಖ ಪಟ್ಟಂತ ಕೆಂಪಾಗುತ್ತೆ ಅಂತಂದ್ರೆ ನಿಮ್ದು ತುಂಬಾ ಸೆನ್ಸಿಟಿವ್ ಸ್ಕಿನ್.
ಈ ಸೆನ್ಸಿಟಿವ್ ಸ್ಕಿನ್ ಅವರು ಮಾತ್ರ ಎಲ್ಲ ವಿಷಯದಲ್ಲೂ ತುಂಬ ಜಾಗರೂಕ ಆಗಿರಬೇಕು. ಯಾಕಂತಂದರೆ ನೀವು ಕ್ರೀಮ್ ಉಪಯೋಗ ಮಾಡುವಾಗ ಕೂಡ ಅಷ್ಟೇ ಸೆನ್ಸಿಟಿವ್ ಸ್ಕಿನ್ನಿಗೆ ಅಂತ ಮೆನ್ಷನ್ ಆಗಿರುವಂಥ ಕ್ರೀಮ್ಗಳನ್ನೇ ಅಥವಾ ಮೇಕಪ್ ಪ್ರಾಡಕ್ಟ್ಗಳನ್ನು ಉಪಯೋಗ ಮಾಡುವಾಗ ಕೂಡ ಅಷ್ಟೇ ಸೆನ್ಸಿಟಿವ್ ಸ್ಕಿನ್ನಿಗೆ ಅಂತ ಉಪಯೋಗ ಇರುವಂತಹ ಕ್ರೀಮ್ಗಳನ್ನಷ್ಟೇ ಅಥವಾ ಪ್ರಾಡಕ್ಟ್ಗಳನ್ನಷ್ಟೇ ಉಪಯೋಗ ಮಾಡಬೇಕು. ಸೊ ಫಸ್ಟ್ ಆಫ್ ಆಲ್ ನಿಮ್ಮ ಸ್ಕಿನ್ ಟೈಪ್ ಯಾವುದು ಅಂತ ನೀವು ತಿಳ್ಕೊಂಡ್ರೆ ನಿಮಗೆ ಸ್ಕಿನ್ ಕೇರ್ ಪ್ರಾಡಕ್ಟ್ಗಳಿರ್ಬೋದು ಅಥವಾ ಬ್ಯೂಟಿ ಪ್ರಾಡಕ್ಟ್ಗಳಿರ್ಬೋದು, ಮೇಕಪ್ ಪ್ರಾಡಕ್ಟ್ಗಳಿರ್ಬೋದು, ನೀವು ಕರೆಕ್ಟಾಗಿ ಚೂಸ್ ಮಾಡ್ತೀರಾ. ನೀವು ಕರೆಕ್ಟಾಗಿ ಚೂಸ್ ಮಾಡಿ ಉಪಯೋಗ ಮಾಡಲಿಕ್ಕೆ ಶುರು ಮಾಡಿದ ನಂತರ ನಿಮಗೆ ಅದ್ಭುತವಾಗಿರುವಂಥ ರಿಸಲ್ಟ್ ಸಿಗುತ್ತೆ. ಯಾವ್ದ್ಯಾವುದೋ ಕ್ರೀಮ್ಗಳನ್ನು ಹಾಕ್ಕೊಂಡು ನಮಗೆ ರಿಸಲ್ಟ್ ಬಂದಿಲ್ಲ, ಅದೇನೂ ಆಗಲ್ಲ, ಅದೆಲ್ಲ ಹೇಳೋದು ಸುಳ್ಳು, ಅದರಿಂದ ಏನೂ ನಮಗೆ ಡಿಫ್ರೆನ್ಸೇ ಕಾಣ್ತಾ ಇಲ್ಲ ಅಂತಂದರೆ ಅದಕ್ಕೆ ನಾವು ಯಾರೂ ಕಾರಣ ಆಗಿರಲ್ಲ, ಆ ಥರ ಹೇಳೋರಷ್ಟೇ ಕಾರಣ. ಯಾಕಂತಂದರೆ ಅವರು ಫಸ್ಟ್ ಆಫ್ ಆಲ್ ಅವರ ಸ್ಕಿನ್ ಟೈಪ್ ಯಾವುದು ಅಂತ ತಿಳ್ಕೊಳ್ಳೋದ್ರಲ್ಲೇ ಫೇಲ್ ಆಗಿರ್ತಾರೆ. ಫಸ್ಟ್ ನಿಮ್ಮ ಸ್ಕಿನ್ ಟೈಪ್ ತಿಳ್ಕೊಂಡು ಅದಕ್ಕೆ ರಿಲೇಟೆಡ್ ಆಗಿರುವಂಥ ಕ್ರೀಮ್ಗಳನ್ನೇ ಉಪಯೋಗ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋದಲ್ಲಿ ನಾನು ಈ ಐದು ಸ್ಕಿನ್ ಟೈಪ್ಗೂ ಮಾಯಿಶ್ಚರೈಸರ್ ಕ್ರೀಮ್ ಯಾವುದು ಬೆಸ್ಟ್, ಹಾಗೆಯೇ ಇನ್ನೊಂದು ಏನು ಅಂತಂದರೆ ಡೇ ಕ್ರೀಮ್ ಯಾವುದು ಬೆಸ್ಟ್, ಸನ್ಸ್ಕ್ರೀನ್ ಲೋಷನ್ ಯಾವುದು ಬೆಸ್ಟ್ ಅನ್ನೋದರ ಲಿಂಕನ್ನು ನಾನು ಈ ವಿಡಿಯೋದಲ್ಲಿ ಹಾಕಿರ್ತೇನೆ. ನಿಮಗೆ ಆಯಿಲ್ ಸ್ಕಿನ್ ಆದರೆ ಆಯಿಲ್ ಸ್ಕಿನ್ ರಿಲೇಟೆಡ್ ಪ್ರಾಡಕ್ಟ್ಗಳನ್ನು ಪರ್ಚೇಸ್ ಮಾಡಬೇಕು ಅಂತಂದರೆ ಆ ಲಿಂಕಿಗೆ ಕ್ಲಿಕ್ ಮಾಡಿ ಪರ್ಚೇಸ್ ಮಾಡ್ಬೋದು. ನಿಮಗೆ ಬೇಸಿಕಲಿ ನಮಗೆ ಡೈಲಿ ಸ್ಕಿನ್ ಕೇರ್ಗೆ ಬೇಕಾಗಿರುವಂಥದ್ದು ಮಾಯ್ಶ್ಚರೈಸು, ಅದಾದ ನಂತರ ಡೇ ಕ್ರೀಮ್, ಇನ್ನೊಂದು ಸನ್ಸ್ಕ್ರೀನ್ ಲೋಷನ್. ಇನ್ನಂತೂ ಬಿಸಿಲು ಶುರುವಾಗಿದೆ, ಖಂಡಿತವಾಗ್ಲೂ ಹೊರಗಡೆ ಹೋಗುವಾಗ ಸನ್ಸ್ಕ್ರೀನ್ ಲೋಷನನ್ನು ಉಪಯೋಗ ಮಾಡಿ. ಯಾಕಂತಂದರೆ ಸ್ಕಿನ್ ಚೆನ್ನಾಗಿರಬೇಕು, ನಾವು ಚೆನ್ನಾಗಿರಬೇಕು ಅಂತಂದರೆ ದಿನನಿತ್ಯ ನಾವು ನಮ್ಮ ಸ್ಕಿನ್ನನ್ನು ಕೇರ್ ತಗೊಳ್ಳೇಬೇಕು. ಹೊರಗಡೆ ಹೋಗುವಾಗ ಇವಾಗಂತೂ ಸೆಕೆಗಾಲ ಶುರುವಾಗಿದೆ, ನಿಮ್ಮ ಸ್ಕಿನ್ ಚೆನ್ನಾಗಿರಬೇಕು ಅಂತಂದರೆ ನೀವು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಕಂಪ್ಲೀಟ್ ಡಿಟೇಲ್ಡ್ ವಿಡಿಯೋ ಇದಕ್ಕಿಂತ ಹಿಂದಿನ ವಿಡಿಯೋದಲ್ಲಿ ನಾನು ಹೇಳಿದ್ದೇನೆ, ಅದರ ಲಿಂಕ್ ಕೂಡ ಹಾಕಿರ್ತೀನಿ. ಕೆಲವೊಂದು ಇಂಪಾರ್ಟೆಂಟ್ ಪ್ರಾಡಕ್ಟ್ಗಳದ್ದು ಕೂಡ ಲಿಂಕ್ ಹಾಕಿರ್ತೇನೆ, ನಿಮ್ಗೆ ಯಾವುದು ಬೇಕು ಅದನ್ನ ನೋಡ್ಕೊಂಡು ನೀವು ಪರ್ಚೇಸ್ ಮಾಡ್ಬೋದು. ಸೊ ಈ ವಿಡಿಯೋದಲ್ಲಿ ನಾನು ನಿಮ್ಮ ಸ್ಕಿನ್ ಟೈಪನ್ನು ಯಾವ ಥರ ಚೆಕ್ ಮಾಡೋದು ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ಕೊಟ್ಟಿದ್ದೀನಿ. ನಿಮಗೆಲ್ಲ ಡೌಟ್ಸ್ ಕ್ಲಿಯರ್ ಆಗಿದೆ ಅಂತ ಅಂದ್ಕೊತೀನಿ. ನಿಮ್ಗೆ ಇನ್ನೇನಾದರೂ ಸ್ಕಿನ್ ಕೇರ್ ಬಗ್ಗೆ ಡೌಟ್ ಇದ್ದರೆ ಖಂಡಿತವಾಗ್ಲೂ ನನಗೆ ಕ್ವಶನ್ ನೀವು ಕಮೆಂಟಲ್ಲಿ ಕ್ವಶನ್ ಮಾಡ್ಬೋದು. ನಾನು ಅದರ ಬಗ್ಗೆ ಕೂಡ ರಿಸರ್ಚ್ ಮಾಡಿ ನಿಮಗೆ ವಿಡಿಯೋಗಳನ್ನು ಹಾಕ್ತೇನೆ. ನಿಮಗೇನಾದರೂ ಸ್ಕಿನ್ ಕೇರ್ ಬಗ್ಗೆ, ಬ್ಯೂಟಿ ಬಗ್ಗೆ, ಹೇರ್ ಕೇರ್ ಬಗ್ಗೆ ಜಾಸ್ತಿ ಇನ್ಫಾರ್ಮೇಷನ್ ಗೊತ್ತಿದ್ರೆ ಅದನ್ನು ಕೂಡ ನನಗೆ ಶೇರ್ ಮಾಡಿ. ಯಾಕಂತಂದರೆ ನಾನು ನನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ನನ್ನ ಬೇರೆ ವ್ಯೂವರ್ಸ್ಗೆ ಕೂಡ ಅದನ್ನ ತಿಳ್ ತಿಳಿಸೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನನ್ನ ವೀಡಿಯೋಗಳನ್ನು ನೀವು ಇಷ್ಟಪಡ್ತಾ ಇದ್ದರೆ ಖಂಡಿತವಾಗ್ಲೂ ಲೈಕ್ ಮಾಡಿ. ಫಸ್ಟ್ ಟೈಮ್ ಇನ್ನು ಏನಾದರೂ ನೀವು ನೋಡ್ತಾ ಇದ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವೀಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.